ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಕುಮಾರ ಚಲವಾದಿ, ಹಾಸನ. GanakaRanga ರಿಜಿಸ್ಟರ್ ಧಾರವಾಡ ಇವರು ಆಯೋಜಿಸಿರುವ ಭೀಮಾ ಕೋರೆಗಾಂವ್ ವಿಜಯಸ್ತಂಭ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಯುಕ್ತ ಜಾನಪದ ಶೈಲಿಯ ಕವನ ಸ್ಪರ್ಧೆ. ಈ ಕವನ ಸ್ಪರ್ಧೆಗೆ ನನ್ನ ಕವನ ಕವನದ ಶೀರ್ಷಿಕೆ ಹೊಸ ವರುಷದ ಹೊಸ ಹರುಷ. ಸ್ವಾಭಿಮಾನಿ ಸೈನಿಕರೇ, ಪೇಶ್ವೆ ಸೈನ್ಯವನ್ನು ಸದೆಬಡೆದವರೇ, ಇತಿಹಾಸದಲ್ಲಿ ಮರೆಯಾದ ಮಹಾರ್ ಜನಾಂಗದ ಬಂಧುಗಳೇ, ಸಾವಿರದ ಎಂಟುನೂರ ಹದಿನೆಂಟರ ಮೊದಲ ತೇದಿ ರಣಕಹಳೆ ಮೊಳಗಿಸಿದವರೇ, ಹಸಿವಿನಲ್ಲಿ ರೋಷದಲ್ಲಿ ವೈರಿಗಳನ್ನು ಕೊಚ್ಚಿ ಕೊಂದ ಕಲಿಗಳೇ, ಜಯ ಪಡೆದಿರಿ, ಜಯ ತಂದಿರಿ, ಜಯವಾಗಲಿ ನಿಮಗೆ. ಕೇಳಿದ್ದು ಆಶ್ರಯ, ಹೊಟ್ಟೆಗೆ ಹಿಡಿ ಅನ್ನ, ಮಾಡಲೊಂದು ಕಾಯಕ. ಸಿಕ್ಕಿದ್ದು ದೂಷಣೆ, ದಲಿತರೆಂಬ ತಾತ್ಸಾರ, ಅವಹೇಳನದ ಪಾತಕ. ನಿಮ್ಮ ಶೌರ್ಯ, ನಿಮ್ಮ ಧೈರ್ಯ, ನಿಮ್ಮ ರೋಷ ಕಾಣಲಿಲ್ಲವವರಿಗೆ. ಬೇರೆ ದಾರಿ ಕಾಣದೆ ಹಸುವೆಯಲ್ಲಿ ತೆವಳುತ್ತಾ ಹೊರಟಿರಿ ಬ್ರಿಟಿಷರೆಡೆಗೆ. ಜಯ ಪಡೆದಿರಿ, ಜಯ ತಂದಿರಿ, ಜಯವಾಯಿತು ನಿಮಗೆ. ಒಂದು ಸಾವಿರ ಬ್ರಿಟಿಷರ ಜೊತೆ ಐನೂರು ಮಹಾ ಮಹಾರ ಸೈನಿಕರು ಹಸಿವು ಕಳೆದು ನಿದ್ದೆ ಎಳಿಸಿ ಆಶ್ರಯವನಿತ್ತ ಹೃದಯವಂತರು. ಹಗಲು ರಾತ್ರಿ ನಿದಿರೆ ಮರೆತು ಕತ್ತಲಲ್ಲಿ ನಡೆದವರು. ಕೆಂಪು ಸೂರ್ಯ ಮೂಡುವಾಗ ರೋಷದಿಂದ ನಿಂತರಲ್ಲಿ ಮಹಾರರು. ಜಯ ಪಡೆದಿರಿ, ಜಯ ಕಂಡಿರಿ, ಜಯ ತಂದಿರಿ, ಜಯವಾಗಲಿ ನಿಮಗೆ. ಮೂವತ್ತು ಸಾವಿರ ಪೇಶ್ವೆಯರನ್ನು ಕೊಚ್ಚಿ ಕೊಚ್ಚಿ ಹಾಕಿದಿರಿ. ಸ್ವಾಭಿಮಾನದ ಕಿಚ್ಚಿಗೆ ರೋಷದ ಬೆಂಕಿಯನ್ನು ಹಚ್ಚಿದಿರಿ. ಕೋರೆಗಾಂವ್ ಆಯಿತು ಮಹಾರಣರಂಗ. ಒಂದು ದಿನದ ಯುದ್ಧ. ಐನೂರು ಮಹಾರರ ಜೊತೆ ಮುಂಚೂಣಿಯಲ್ಲಿ ಸಿದ್ಧ ನಾಯಕನಿದ್ದ. ಜಯ ಪಡೆದಿರಿ, ಜಯ ತಂದಿರಿ, ಜಯವಾಗಲಿ ನಿಮಗೆ. ಬ್ರಿಟಿಷರಿಟ್ಟರು ವಿಜಯ ಸ್ತಂಭ, ಮಡಿದ ಮಹಾವೀರ ಮಹಾರರ ನೆನಪಿಗೆ ಬ್ರಿಟಿಷರಿಟ್ಟರು ವಿಜಯ ಸ್ತಂಭ. ಮಡಿದ ಮಹಾರರ ನೆನಪಿಗೆ ಪಟ್ಟಭದ್ರರು ನೆಟ್ಟರು ಮರಗಳನ್ನು ಸುತ್ತ ಸ್ತಂಭ ಕಾಣಬಾರದೆಂಬ ಅಸೂಯೆಗೆ. ಬಾಬಾ ಸಾಹೇಬರು ಇಂಗ್ಲೆಂಡ್ ಗ್ರಂಥಾಲಯದಲ್ಲಿ ಹುಡುಕಿದರು ಇತಿಹಾಸ. ಅಂದಿನಿಂದಲೇ ಜನವರಿ ಒಂದನೇ ತೇದಿ ನಮಗೆಲ್ಲ ಹೊಸ ವರುಷ. ಜಯ ಪಡೆದಿರಿ, ಜಯ ತಂದಿರಿ, ಜಯವಾಯಿತು ನಮಗೆ, ಜಯವಾಯಿತು ನಮಗೆ, ಜಯವಾಯಿತು ನಿಮಗೆ. ಅವಕಾಶಕ್ಕಾಗಿ ಧನ್ಯವಾದಗಳು.